ಪಟ್ಟಣದ ಕೋಟೆ ಬಯಲಿನಲ್ಲಿ ಕೆಂಪೇಗೌಡ ಅಭಿವೃದ್ಧಿ ಸಮಿತಿಯು 22ನೆಯ ವಾರ್ಷಿಕೋತ್ಸವ ಅಂಗವಾಗಿ ಸೆಪ್ಟೆಂಬರ್ 29ರಂದು ಬೆಳಗ್ಗೆ 10 ಗಂಟೆಗೆ ಕೆಂಪೇಗೌಡರ 516ನೇ ಜಯಂತ್ಯೋತ್ಸವವನ್ನು ಮಾಗಡಿ ಹಬ್ಬ, ನಾಡಿಗೆಲ್ಲ ಹಬ್ಬ ಅಂತ ವೈಭವದಿಂದ ಆಚರಿಸಲಾಗುವುದು ಅಂತ ಅಭಿನವ ಕೆಂಪೇಗೌಡ ಎಂಬ ಅಭಿಮಾನಕ್ಕೆ ಪಾತ್ರರಾಗಿರುವಂಥ ಎಂಎಚ್ ಕೃಷ್ಣಮೂರ್ತಿ ತಿಳಿಸಿದರು. ಸಲ್ಲಿಸಲಾಗ ಕೋಟೆಯ ಬಯಲಿನ ಈಶಾನ್ಯ ದಿಕ್ಕಿನಲ್ಲಿ ಜಯಂತ್ಯೋತ್ಸವ ಸಮಾರಂಭದ ವೇದಿಕೆ ನಿರ್ಮಾಣಕ್ಕೆ ಕಂಬ ನಿಲ್ಲಿಸಿ 331 ಕೋಟಿ ದೇವರುಗಳ ಹೆಸರಿನಲ್ಲಿ ಪೂಜೆಯನ್ನು ಸಲ್ಲಿಸಿ ಹಸುವಿನ ಹಾಲು ತುಪ್ಪ ಎರೆದು ವಿದ್ಯುಕ್ತವಾಗಿ ಪೂಜೆ ಸಲ್ಲಿಸಿ ಮಾತನಾಡಿದರು. ಸೆಪ್ಟೆಂಬರ್ 29ರಂದು ಬೆಳಗ್ಗೆ 8:30ಕ್ಕೆ ಹುಚ್ಚ ಹನುಮೇಗೌಡರ ಪಾಳ್ಯದಲ್ಲಿನ ಕಾಲಭೈರವೇಶ್ವರ ಸ್ವಾಮಿ ಮತ್ತು ಮುನೇಶ್ವರ ಸ್ವಾಮಿ ದೈವಗಳಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗುವುದು. ಬೆಳ್ಳಿ ರಥದಲ್ಲಿ ಅಲ್ಲಿಂದ ಕೆಂಪೇಗೌಡರ ಅಲಂಕೃತ ಕಂಚಿನ ಪುತ್ಥಳಿಯನ್ನ ವಿವಿಧ ಜನಪದ ಕಲಾ ತಂಡಗಳೊಂದಿಗೆ ಮೆರವಣಿಗೆಯಲ್ಲಿ ಮಾಗಡಿಗೆ ತಂದು ಕೆಂಪೇಗೌಡರ ಪುತ್ಥಳಿಗೆ ಪೂಜೆ ಸಲ್ಲಿಸಲಾಗುವುದು. ಗೋವುಗಳಿಗೆ ಪೂಜೆ ಸಲ್ಲಿಸಿ ಗೋವುಗಳೊಂದಿಗೆ ವಿದ್ವಜ್ಜನ ಪಂಡಿತರೊಂದಿಗೆ ಕೋಟೆಗೆ ಆಗಮಿಸುವರು. ನಂತರ ವಿವಿಧ ಮಠಾಧೀಶರು, ಚಲನಚಿತ್ರ ನಟರು, ಸಾಹಿತಿ ಕಲಾವಿದರು ಮತ್ತು ಪತ್ರಕರ್ತರು, ರೈತ ಕಾರ್ಮಿಕರು, ಕುಶಲಕರ್ಮಿಗಳು, ಸಮಾಜ ಸೇವಕರು, ಕೆಂಪೇಗೌಡರ ಅಭಿಮಾನಿಗಳು ವೇದಿಕೆ ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆ. ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಸಿ ಜಯರಾಮ್ ಹಾಗೂ ನಿವೃತ್ತ ಮುಖ್ಯ ಶಿಕ್ಷಕ ಮಾರಣ್ಣ ಮಾತನಾಡಿದರು. ಕೆಂಪೇಗೌಡ ಅಭಿವೃದ್ಧಿ ಸಮಿತಿಯ ಮೋಹನ್, ಆನಂದ್, ಗೋಪಿ ಹಾಗೂ ಕೆಂಪೇಗೌಡರ ನೂರಾರು ಅಭಿಮಾನಿಗಳು ಹಾಜರಿದ್ದರು.
ಅಂತೇಳಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಇದಕ್ಕೆ ಒಂದು ಸಾಕಷ್ಟು ಶ್ರೀಗಳು ಬರ್ತಾ ಇದ್ದಾರೆ, ಸಾಕಷ್ಟು ನಟ ನಟಿಯರು ಆಗಮಿಸ್ತಾ ಇದ್ದಾರೆ, ಹಿರಿಯರು, ಚಿಂತಕರು, ಸಂಘ ಸಂಸ್ಥೆಗಳು ಆಗಮಿಸ್ತಾ ಇದೆ. ಅದರ ಜೊತೆಯಲ್ಲಿ ಸಾರ್ವಜನಿಕರು ಮತ್ತು ಎಲ್ಲರೂ ಬರಲಿ ಅನ್ನೋದು ನನ್ನ ಆಸೆ. ಇದು ಒಬ್ಬರು ಬರಬೇಕು, ಇಬ್ಬರು ಬರಬೇಕು ಅಂತ ಅಲ್ಲ. ಕೆಂಪೇಗೌಡರು ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಕಟ್ತಂಥವ್ರು, ಶಾಂತಿಯಿಂದ ಬಾಳಬೇಕು ಅಂತ ಒಂದು ಎಲ್ಲ ನಗರವನ್ನು ಮತ್ತು ಅನೇಕ ಕೋಟೆಗಳನ್ನು ಕಟ್ತಂಥವ್ರು, ಕೆರೆಗಳನ್ನು ಕಟ್ತಂಥವ್ರು. ಅವರ ಹೆಸರು ಚಿರಾಯುವಾಗಿದೆ. ಆ ಹೆಸರನ್ನು ಉಳಿಸಿ ಬೆಳೆಸಿಕೊಂಡು ಹೋಗುವಂಥ ಜವಾಬ್ದಾರಿ ಈ ಮಣ್ಣಿನಲ್ಲಿ ಹುಟ್ಟಿರುವಂಥ ನನ್ನ ಒಬ್ಬನದೇ ಅಲ್ಲ, ಪ್ರತಿಯೊಬ್ಬರ ಜವಾಬ್ದಾರಿನೂ ಆಗಿದೆ. ಹಾಗಾಗಿ ಎಲ್ಲರೂ ಈ ಮಾಗಡಿ ಹಬ್ಬಕ್ಕೆ ಸ್ವಂತ ಮನೆಯ ಹಬ್ಬ ಅಂತ ತಿಳಿದು ಎಲ್ಲರನ್ನ ಸ್ವಾಗತಿಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕೆಂಪೇಗೌಡರ 516ನೇ ಜಯಂತ್ಯೋತ್ಸವವನ್ನು, ಮಾಗಡಿ ಹಬ್ಬವನ್ನು ಅದ್ಧೂರಿ ಆಗಿ ಆಚರಿಸಬೇಕು ಅಂತ ಹೇಳಿ ಈ ಕಾರ್ಯಕ್ರಮದ ಉದ್ದೇಶ. ಹಾಗಾಗಿ ಸರ್ವರು ಎಲ್ಲರೂ ಬನ್ನಿ. 29/9/2025 ಸೋಮವಾರ ಬೆಳಗ್ಗೆ 10:33ಕ್ಕೆ ಪ್ರಾರಂಭವಾಗ್ತದೆ. ನಿರಂತರವಾಗಿ ಸಂಜೆವರೆಗೂ ಇಲ್ಲಿ ಕಾರ್ಯಕ್ರಮ ನಡೀತದೆ, ಅನ್ನದಾಸೋಹ ನಡೀತದೆ. ಹಾಗಾಗಿ ಸರ್ವರಿಗೂ ಆದರದ ಸ್ವಾಗತ. ಮಾಗಡಿ ಹಬ್ಬಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಬಯಸ್ತೀನಿ. ನಮಸ್ಕಾರ. ಯಾವುದೇ ವಿಧವಾದಂಥ ಒಂದು ನೋವು, ಹಸಿವು, ಬೇಜಾರು ಇಲ್ಲದಂಥ ಏನಾದರೂ ಒಂದು ಕಾರ್ಯಕ್ರಮ ಕೋಟೆಯಲ್ಲಿ ನೆರವೇರಿಸಿದ್ದೀವಿ ಅಂದರೆ ಅದು ಕೆಂಪೇಗೌಡರ ಅನುಗ್ರಹದಲ್ಲಿ, ಕಾಲಭೈರೇಶ್ವರ ಸ್ವಾಮಿ ಕೃಪೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಂಡ್ಬರ್ತಾ ಇದ್ದೀನಿ. ಇವತ್ತು ನಾನು ಯಾವುದೇ ಒಂದು ಕಾರ್ಯಕ್ರಮ ಮಾಡುವ ಮುಂಚೆ ವರಸಿದ್ಧಿ ವಿನಾಯಕನನ್ನು, ಭೂತಾಯಿಯನ್ನು, ಇಲ್ಲಿರುವಂಥ ದೇವಾನು ದೇವತೆಗಳನ್ನು ಹರಸಿ ಆರೈಸಿ ಈ ಕಾರ್ಯಕ್ರಮಕ್ಕೆ ಯಶಸ್ಸು ಜಯವನ್ನು ಕೊಟ್ಟು ಬಂದಂಥವರಿಗೂ ಅವರಿಗೆ ನೆಮ್ಮದಿ ಸಾಬಾಳು ಮಾಡುವಂಥ ಜನರಿಗೆ ಆಶೀರ್ವಾದವನ್ನು ಕೊಡಲಿ ಅಂತೇಳಿ ನಾನು ಇವತ್ತು ಕೋಟೆಯ ಈಶಾನ್ಯ ಮೂಲೆಯಲ್ಲಿ ನಮ್ಮ ಒಂದು ಹಿಂದೂ ಸಂಪ್ರದಾಯದ ಪ್ರಕಾರ ಒಂದು ಗಂಬವನ್ನು, ಅಂದರೆ ಆ ಗರುಡ ಗಂಬವನ್ನು ಇದಕ್ಕೆ ಒಂದು ಪೂಜೆಯನ್ನು ಮಾಡಿ ಇವತ್ತು ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದೀನಿ.
ಇಲ್ಲ ಸಾಕು.
ಇಲ್ಲ, ಹಿಡಿಯೋದು ಬೇಡ, ಇಬ್ಡಿ ಬೇಡ, ಇಡಿ. ಆಮೇಲೆ.
ಡೌನ್ ಮಾಡಿದ್ರೆ ಅದು ಲೋಗ ಬರ್ತದೆ.
ನಾಡ ಒಡೆಯ ಧರ್ಮಪ್ರಭು ಗೌಡ ಕುಲಭೂಷಣ ಕೆಂಪೇಗೌಡರನ್ನು ಮರಳಿ ಮಾಗಡಿಗೆ ತಂದಂಥ ಕೆಂಪೇಗೌಡ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರು, ಸಮಾಜ ಸೇವಕರಾದಂಥ ಅಭಿನವ ಕೆಂಪೇಗೌಡ ಬಿರುದಾಂಕಿತ ಎಚ್.ಎಂ. ಕೃಷ್ಣಮೂರ್ತಿಯವರು ಕೆಂಪೇಗೌಡರ ಜಯಂತಿಯನ್ನು ಮಾಡೋದಕ್ಕೆ ಕಂಬದ ಪೂಜೆಯನ್ನು ನೆರವೇರಿಸಿದ್ದಾರೆ ಕೋಟೆ ಬೈಲಿನಲ್ಲಿ. ಸರ್, ಇವತ್ತಿನ ವಿಶೇಷದ ಬಗ್ಗೆ ಅನಿಸಿಕೆಯನ್ನು ಹಂಚಿಕೊಳ್ಳಿ ಸರ್.
ಮಾಗಡಿ ಕೆಂಪೇಗೌಡರು ಅಂದರೆ ಇತಿಹಾಸ ಪ್ರಸಿದ್ಧಿಯನ್ನು ಪಡೆದಂಥವ್ರು. ಅವರ 516ನೇ ಜಯಂತ್ಯೋತ್ಸವವನ್ನು ಅವರದೇ ಆದಂತಹ ಮಾಗಡಿ ಕೋಟೆಯಲ್ಲಿ ದಿನಾಂಕ 29/9/2025ರಂದು ಸೋಮವಾರ ಬೆಳಗ್ಗೆ 10:33ಕ್ಕೆ ಶ್ರೀ ಕೆಂಪೇಗೌಡರಿಗೆ ಮಾಲಾರ್ಪಣೆಯನ್ನು ಮಾಡಿ ಕೋಟೆಯಲ್ಲಿ ಆಯೋಜಿಸಿರುವಂಥ ಕಾರ್ಯಕ್ರಮಗಳು, ಊಟದ ವ್ಯವಸ್ಥೆ ಮತ್ತು ಮಕ್ಕಳಿಗೆ ಈ ಸಾರಿ ಎಕ್ಸಸೈಜು ಬುಕ್ಕು ಬ್ಯಾಗನ್ನು ಕೊಡುವಂಥ ಕೆಲಸಕ್ಕೆ ಭಾಳ ಆಸಕ್ತಿಯನ್ನು ತೋರಿಸಿದ್ದೀವಿ. ಯಾತಕ್ಕೋಸ್ಕರ ಅದನ್ನು ಮಾಡಿದ್ದೀವಿ ಅಂದರೆ, ಮಾಗಡಿ ಕೆಂಪೇಗೌಡರು ಜಾತ್ಯತೀತವಾಗಿ ಇದ್ದಂಥವರು, ಗುರುಕುಲವನ್ನು ಕಟ್ಟಿದಂಥವ್ರು. ಮೊದಲಿಗೆ ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಒಂದರಲ್ಲಿ 64 ಗುರುಕುಲಗಳನ್ನು ಕಟ್ಟಿ ವಿದ್ಯೆಗೆ ಆದ್ಯತೆಯನ್ನು ಕೊಟ್ಟಂಥವರು. ಆ ವಿದ್ಯೆಯನ್ನು ಕೊಟ್ಟು ಇವತ್ತು ಈ ಜನ ನೆಮ್ಮದಿಯಿಂದ ಜೀವನವನ್ನು ಮಾಡ್ತಾರೆ, ಕಲಿಕೆಯನ್ನು ಕಲ್ತಿದ್ದಾರೆ, ಗುರು ಹಿರಿಯರ ಆಶೀರ್ವಾದ ಪಡೀತಾರೆ ಅಂದರೆ ಅದಕ್ಕೆ ಮೂಲ ಪುರುಷರು ಮಾಗಡಿ ಕೆಂಪೇಗೌಡರು. ಅದಕ್ಕೋಸ್ಕರ ಆ ಮಕ್ಕಳಿಗೂ ಒಳ್ಳೆಯದಾಗಬೇಕು, ಅವರ ಭವಿಷ್ಯನೂ ರೂಪಿಸ್ಕೊಳ್ಬೇಕು.
ಮಾಗಡಿ ಕೆಂಪೇಗೌಡರಿಗೆ, ಮಾಗಡಿ ಕೆಂಪೇಗೌಡರಿಗೆ, ಡಾಕ್ಟರ್ ಎಚ್.ಎಂ. ಕೃಷ್ಣಮೂರ್ತಿ ಅಣ್ಣ ಅವ್ರಿಗೆ, ಜಯರಾಮಣ್ಣ ಅವ್ರಿಗೆ, ಮರಿ ಕೆಂಪೇಗೌಡರಿಗೆ.
ಕೆಂಪೇಗೌಡ ಅಭಿವೃದ್ಧಿ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರು ಅಭಿನವ ಕೆಂಪೇಗೌಡ ಸನ್ಮಾನ್ಯ ಶ್ರೀ ಎಚ್.ಎಂ. ಕೃಷ್ಣಮೂರ್ತಿರವರ ನೇತೃತ್ವದಲ್ಲಿ ಮಾಗಡಿ ಪಟ್ಟಣದ ಕೆಂಪೇಗೌಡ ಕೋಟೆ ಆವರಣದಲ್ಲಿ ಶ್ರೀ ಕೆಂಪೇಗೌಡರ 516ನೇ ಜಯಂತ್ಯೋತ್ಸವವನ್ನು ಅತ್ಯಂತ ಸಡಗರ ಸಂಭ್ರಮ ವಿಜೃಂಭಣೆಯಿಂದ ಅಭಿನವ ಕೆಂಪೇಗೌಡ ಎಚ್.ಎಂ. ಕೃಷ್ಣಮೂರ್ತಿಯವರವರ ನೇತೃತ್ವದಲ್ಲಿ ವಿಜೃಂಭಣೆಯಿಂದ ಸಾಗ್ತಾ ಇರತಕ್ಕಂಥ ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಸ್ತಂಭ ಪೂಜೆಯನ್ನು ಸಂಸ್ಥಾಪಕ ಅಧ್ಯಕ್ಷರು ನೆರವೇರಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ 29ನೇ ತಾರೀಕು ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಈ ನಾಡಿನ ಎಲ್ಲ ಮಠಗಳ ಸ್ವಾಮೀಜಿಗಳು ಮತ್ತು ಚಲನಚಿತ್ರ ನಟ ನಟಿಯರು, ಸಾಹಿತಿಗಳು, ಎಲ್ಲ ರಂಗಕರ್ಮಿಗಳು ಮತ್ತು ಶಾಲಾ ಮಕ್ಕಳು, ರೈತರು, ಎಲ್ಲ ತಾಯಂದಿರು ಕೂಡ ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಇದು ಕೃಷ್ಣಮೂರ್ತಿಯವರ ಸ್ವಂತ ಕಾರ್ಯಕ್ರಮ ಅಲ್ಲ, ಇದು ಮಾಗಡಿಗೆ ನಡೀತಾ ಇರತಕ್ಕಂಥ ಮಾಗಡಿಯ ಹಬ್ಬ, ನಮ್ಮೆಲ್ಲರಿಗೂ ಹಬ್ಬ. ಈ ಹಬ್ಬ ಯಶಸ್ವಿಯಾಗಲಿ ಅಂತ ನಾನು ಅತ್ಯಂತ ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ.